ಹರೇ ಶ್ರೀನಿವಾಸ.
ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಸ್ನೇಹಿತರೆ, ಇವತ್ತು ನಾನು ನಿಮಗೆ ಮುಖ್ಯವಾದ ವಿಷಯವನ್ನು ತಿಳಿಸ್ತಾ ಇದ್ದೀನಿ. ನಾವು ದಿನನಿತ್ಯ ರಾತ್ರಿ ಮಲ್ಕೊಳ್ಳುವಾಗ ಯಾವ ದಿಕ್ಕಿಗೆ ತಲೆ ಹಾಕಿ ಮಲಗಬೇಕು ಅಂತ ತುಂಬ ಜನಕ್ಕೆ ಗೊತ್ತಿರೋದಿಲ್ಲ ಅಲ್ವಾ? ಹಾಗಾಗಿ ಆ ವಿಷಯವನ್ನು ಇವತ್ತು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಶಾಸ್ತ್ರ ಏನು ಹೇಳುತ್ತೆ ಅಂತಂದರೆ, ಪ್ರಾಕ್ಷಿರ ಶಯನೇ ವಿಂದ್ಯಾತ್ ಧನಮಾಯುಶ್ಚ ದಕ್ಷಿಣೆ ಪಶ್ಚಿಮೇ ಪ್ರಬಲಾ ಚಿಂತಾ ಹಾನಿ ಮೃತ್ಯು ರಥೋತ್ತರೇ ಅಂತ ಹೇಳುತ್ತೆ. ಅಂದರೆ ಪೂರ್ವಕ್ಕೆ ತಲೆ ಇಟ್ಟು ಮಲಗಿದರೆ ಧನ ಪ್ರಾಪ್ತಿಯಾಗುತ್ತೆ ಮತ್ತು ಐಶ್ವರ್ಯನೂ ನಮಗೆ ಲಭ್ಯ ಆಗುತ್ತೆ. ಸಂಕಲ್ಪಪೂರ್ವಕವಾಗಿ ಪೂರ್ವ ದಿಕ್ಕಿಗೆ ತಲೆಯನ್ನು ಇಟ್ಟು ಮಲಗೋದ್ರಿಂದ ನಮಗೆ ಐಶ್ವರ್ಯ ಪ್ರಾಪ್ತಿಯಾಗುತ್ತೆ, ಹಾಗೆಯೇ ಧನ ಪ್ರಾಪ್ತಿಯಾಗುತ್ತೆ ಅಂತ ಹೇಳ್ತಾರೆ. ಪೂರ್ವ ದಿಕ್ಕಿಗೆ ತಲೆ ಇಟ್ಟು ಮಲಗೋದ್ರಿಂದ ಆರೋಗ್ಯದಲ್ಲೂ ಸಹ ತುಂಬಾ ಸುಧಾರಣೆ ಬರುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಯಾರಿಗೆ ಜೀವನದಲ್ಲಿ ತುಂಬ ಕಷ್ಟ ಇದೆ, ಕಷ್ಟಪಡ್ತಾ ಇದ್ದಾರೆ, ದಾರಿದ್ರ್ಯ ಇದೆ, ಎಷ್ಟು ದುಡಿದ್ರೂ ಮನೆಯಲ್ಲಿ ಸಾಲ್ತಾ ಇಲ್ಲ, ಬಡತನ ಇದೆ ಅನ್ನೋರು ಸಂಕಲ್ಪವನ್ನು ಮಾಡಿಕೊಂಡು ಪೂರ್ವ ದಿಕ್ಕಿಗೆ ತಲೆ ಇಟ್ಟು ಮಲಗಿದರೆ ಅಂಥವರ ಕಷ್ಟಗಳು ಪರಿಹಾರ ಆಗುತ್ತೆ ಮತ್ತು ಧನ ಪ್ರಾಪ್ತಿಯಾಗುತ್ತೆ, ಹಾಗೆಯೇ ಐಶ್ವರ್ಯ ಪ್ರಾಪ್ತಿಯಾಗುತ್ತೆ ಅಂತ ಶಾಸ್ತ್ರಗಳು ತಿಳಿಸ್ತವೆ ಸ್ನೇಹಿತರೆ. ಇನ್ನು ದಕ್ಷಿಣಕ್ಕೆ ತಲೆ ಇಟ್ಟು ಮಲಗಿದರೆ ಆಯಸ್ಸು ಹೆಚ್ಚಾಗುತ್ತೆ, ಹಾಗೆಯೇ ಮಾನಸಿಕ ನೆಮ್ಮದಿ ಸಿಗುತ್ತೆ ಮತ್ತು ಮನಸ್ಸಿಗೆ ಶಾಂತಿ ಸಿಗುತ್ತೆ, ಹಾಗೆಯೇ ನಿದ್ರೆ ಸಹ ತುಂಬ ಚೆನ್ನಾಗಿ ಬರುತ್ತೆ ಅಂತ ಹೇಳ್ತಾರೆ. ಮತ್ತು ಆರೋಗ್ಯದಲ್ಲಿ ಏನಾದರೂ ತೊಂದರೆಗಳಿದ್ದರೆ ದಕ್ಷಿಣ ದಿಕ್ಕಿಗೆ ತಲೆ ಇಟ್ಟು ಮಲಗೋದ್ರಿಂದ ಆರೋಗ್ಯನೂ ಸುಧಾರಣೆ ಆಗುತ್ತೆ ಅಂತ ಹೇಳ್ತಾರೆ. ಪಶ್ಚಿಮಕ್ಕೆ ತಲೆ ಮಾಡಿ ಮಲಗಿದರೆ ಪ್ರಬಲವಾದಂತಹ ಚಿಂತೆ ನಮ್ಮನ್ನು ಯಾವಾಗಲೂ ಕಾಡ್ತಾ ಇರುತ್ತೆ. ಏನೋ ಒಂದು ಯೋಚನೆ, ಮನಸ್ಸಿಗೆ ನೆಮ್ಮದಿ ಇಲ್ಲದೆ ಇರೋದು, ಮತ್ತು ಏನು ಮಾಡಿದ್ರೂ ಮನಃಶಾಂತಿ ಅನ್ನೋದೇ ಸಿಗೋದಿಲ್ಲ. ಯಾಕೆ ಹೀಗಾಗುತ್ತೆ ಅಂತಂದರೆ ಪಶ್ಚಿಮಕ್ಕೆ ನಾವು ತಲೆ ಇಟ್ಟು ಮಲಗಿದರೆ ಇಂತಹ ಒಂದು ತೊಂದರೆಗಳನ್ನು ಅನುಭವಿಸಬೇಕಾಗತ್ತೆ. ಹಾಗೆ ಉತ್ತರಕ್ಕೆ ತಲೆ ಹಾಕಿ ಮಲಗಿದರೆ ಧನ ನಷ್ಟ ಆಗುತ್ತೆ, ಮರಣ ಸಂಭವಿಸ್ಬೋದು ಅಂತ ಸಹ ಹೇಳ್ತಾರೆ. ಅಂದರೆ ಆಯುಷ್ಯು ಕ್ಷೀಣ ಆಗ್ತಾ ಹೋಗುತ್ತೆ. ಹಾಗಾಗಿ ಯಾವತ್ತೂ ನಾವು ಉತ್ತರಕ್ಕೆ ತಲೆ ಹಾಕಿ ಮಲಗಬಾರ್ದು ಸ್ನೇಹಿತರೆ. ಇನ್ನು ಪೂರ್ವ ದಿಕ್ಕು ಸೂರ್ಯೋದಯದ ದಿಕ್ಕು ಅಂತ ಹೇಳ್ತೀವಿ. ಸೂರ್ಯನು ಉದಯಿಸುವ ದಿಕ್ಕು ಶುಭ ಅಂತ ಹೇಳ್ತೀವಿ ಅಲ್ವಾ? ನಾವು ಯಾವುದೇ ಒಂದು ಶುಭ ಕಾರ್ಯ ಮಾಡುವಾಗ ಅಥವಾ ಪ್ರಯಾಣಕ್ಕೆ ಹೊರಡುವಾಗ, ಒಳ್ಳೆಯ ಕೆಲಸಕ್ಕೆ ಹೋಗುವಾಗ, ಪೂಜೆಗಳನ್ನು ವ್ರತಗಳನ್ನು ಮಾಡುವಾಗ, ಯಾವುದೇ ಒಂದು ಶುಭ ಕಾರ್ಯವನ್ನು ಮಾಡುವಾಗ ಅಥವಾ ಏನೇ ಒಂದು ಮಾಡಿದ್ರೂ ನಾವು ಪೂರ್ವ ದಿಕ್ಕಿಗೆ ಮುಖವನ್ನು ಮಾಡಿ ಒಂದು ಸ್ತೋತ್ರ ಹೇಳುವಾಗೂ ನಾವು ಪೂರ್ವ ದಿಕ್ಕಿಗೆ ಮುಖವನ್ನು ಮಾಡಿ ಹೇಳ್ತೀವಿ. ಯಾಕೆ ಅಂತಂದರೆ ಸೂರ್ಯ ಉದಯದ ದಿಕ್ಕು ಮತ್ತು ಶುಭ ಅಂತ ಹೇಳ್ತೀವಿ, ಶುಭದ ದಿಕ್ಕು ಅಂತ. ನಾವು ಮಾಡಿದಂತಹ ಕಾರ್ಯಗಳು ಫಲವನ್ನು ಕೊಡುತ್ತೆ. ಹಾಗಾಗಿ ನಾವು ಪೂರ್ವವನ್ನು ತುಂಬ ಶ್ರೇಷ್ಠವಾದ ದಿಕ್ಕು ಸ್ನೇಹಿತರೆ. ಸೂರ್ಯನು ಐಶ್ವರ್ಯಕ್ಕೆ ಮತ್ತು ಆರೋಗ್ಯಕ್ಕೆ ಪ್ರಧಾನ ದೇವತೆ ಅಂತ ಹೇಳ್ತೀವಿ. ಹಾಗಾಗಿ ನಮಗೆ ಐಶ್ವರ್ಯ, ಆರೋಗ್ಯ ಎಲ್ಲವೂ ಲಭ್ಯ ಆಗಬೇಕು ಅಂತಂದರೆ ನಾವು ಪೂರ್ವ ದಿಕ್ಕಿಗೆ ತಲೆಯನ್ನು ಹಾಕಿ ಮಲ್ಕೋಬೇಕಾಗತ್ತೆ. ಇನ್ನು ದಕ್ಷಿಣ ದಿಕ್ಕು ಯಮನ ದಿಕ್ಕು ಅಂತ ಹೇಳ್ತೀವಿ. ಹಾಗೆಯೇ ಪಿತೃದೇವತೆಗಳ ದಿಕ್ಕು ಅಂತ ಸಹ ಹೇಳ್ತೀವಿ. ಹಾಗಾಗಿ ದಕ್ಷಿಣ ದಿಕ್ಕಿಗೆ ನಾವು ತಲೆಯನ್ನು ಇಟ್ಟು ಮಲಗೋದ್ರಿಂದ ಆಯಸ್ಸು ವೃದ್ಧಿ ಆಗುತ್ತೆ, ಪಿತೃದೇವತೆಗಳ ಆಶೀರ್ವಾದ ಸಿಗುತ್ತೆ, ಹಾಗೆಯೇ ಯಮನ ಆಶೀರ್ವಾದ ಸಹ ನಮಗೆ ಸಿಗುತ್ತೆ ಅಂತ ಹೇಳ್ತಾರೆ. ಮತ್ತು ಆರೋಗ್ಯದಲ್ಲಿ ಎಂಥದ್ದೇ ಸಮಸ್ಯೆ ಇರಲಿ ಸುಧಾರಣೆ ಆಗುತ್ತೆ. ಹಾಗೆಯೇ ನಿದ್ರೆಯಿಂದ ತುಂಬ ಜನ ಕಷ್ಟಪಡ್ತಾ ಇರ್ತಾರೆ. ಅಂದರೆ ಏನೇ ಮಾಡಿದ್ರೂ ನಿದ್ರೆ ಬರೋದಿಲ್ಲ ರಾತ್ರಿ ಹೊತ್ತಲ್ಲಿ. ಮತ್ತು ಕೆಲವೊಬ್ಬರಂತೂ ಮಾತ್ರೆಗಳನ್ನು ತಗೊಂಡು ಮಲಗುವಂತಹ ಪರಿಸ್ಥಿತಿಗಳಿರುತ್ತೆ. ಅಂಥವರು ದಕ್ಷಿಣ ದಿಕ್ಕಿಗೆ ತಲೆ ಮಾಡಿ ಮಲಗೋದ್ರಿಂದ ನಿದ್ದೆಯು ಚೆನ್ನಾಗಿ ಬರುತ್ತೆ, ಚಿಂತೆಗಳು ಕಾಡೋದಿಲ್ಲ. ಮುಖ್ಯವಾಗಿ ಸ್ನೇಹಿತರೆ, ತುಂಬ ಜನ ಹೇಳ್ತಾ ಇರ್ತೀರ, ನಮಗೆ ಆ ಥರ ಕನಸು ಬಿತ್ತು, ತುಂಬ ಕೆಟ್ಟದಾಗಿ ಕನಸು ಬಿದ್ದಿದೆ, ನಮ್ಮ ಯಜಮಾನ್ರಿಗೆ ಏನೋ ಆದಂಗೆ ಕನಸು ಬಿದ್ದಿದೆ ಅಂತ ಹೀಗೆಲ್ಲ ಕೇಳ್ತಾ ಇರ್ತೀರ. ಆದಷ್ಟು ಪೂರ್ವ ದಿಕ್ಕಿಗೆ ಅಥವಾ ದಕ್ಷಿಣ ದಿಕ್ಕಿಗೆ ತಲೆಯನ್ನು ಇಟ್ಟು ಮಲಗೋದ್ರಿಂದ ಈ ಥರ ಕೆಟ್ಟ ಕೆಟ್ಟ ಕನಸುಗಳು ನಮಗೆ ಬೀಳೋದಿಲ್ಲ ಅಂತ ಹೇಳ್ತೀನಿ. ಸ್ವಪ್ನಗಳು ಅಂತಂದರೆ ಕೆಲವೊಂದು ಸ್ವಪ್ನಗಳು ನಿಜ ಆಗುತ್ತೆ, ಕೆಲವೊಂದು ಸ್ವಪ್ನಗಳು ಅದು ನಿಜ ಆಗೋದಿಲ್ಲ, ಕೆಲವೊಂದನ್ನು ನಾವು ಮರ್ತು ಹೋಗ್ಬಿಡ್ತೀವಿ, ನೆನಪಾಗಿ ಇರೋದಿಲ್ಲ. ಕೆಲವೊಂದು ಕನಸುಗಳು ಮಾತ್ರ ಕೆಟ್ಟದಾಗಿ ಕನಸು ಬಿದ್ದಿದೆ ಅಂತ ಏನು ಭಯ ಪಡೋದು ಬೇಡ. ಆದಷ್ಟು ದೇವರ ಸ್ಮರಣೆಯನ್ನು ಮಾಡ್ತಾ ಮಲಗಿದರೆ ಯಾವುದೇ ಕೆಟ್ಟ ಕನಸುಗಳು ನಮಗೆ ಕಾಡೋದಿಲ್ಲ. ಅದಕ್ಕೋಸ್ಕರ ಪೂರ್ವ ದಿಕ್ಕು ಅಥವಾ ದಕ್ಷಿಣ ದಿಕ್ಕಿಗೆ ತಲೆಯನ್ನಿಟ್ಟು ಮಲ್ಕೋಬೇಕು ಅಂತ ಹೇಳ್ತಾರೆ. ಇನ್ನು ಪಶ್ಚಿಮಕ್ಕೆ ತಲೆಯನ್ನಿಟ್ಟು ಮಲಗಿದರೆ ನಮ್ಮೊಳಗೆ ಸದಾ ಚಿಂತೆ ಕಾಡುತ್ತೆ ಅಂತ ಹೇಳ್ತಾರೆ. ಯಾಕೆ ಅಂತಂದರೆ ಸೂರ್ಯ ಉದಯ ಆಗುವಂಥ ದಿಕ್ಕಿಗೆ, ಸೂರ್ಯೋದಯದ ದಿಕ್ಕಿಗೆ ನಾವು ಕಾಲನ್ನು ಹಾಕಿ ಕಾಲು ತೋರಿಸಿ ಮಲಗಿದರೆ ಅದು ನಮಗೆ ದೋಷವಾಗಿ ಕಾಡುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಕಷ್ಟಗಳು ಬರುತ್ತೆ ಅಂತ ಹೇಳ್ತಾರೆ, ಚಿಂತೆ ತುಂಬ ಕಾಡುತ್ತೆ ಅಂತ. ಹಾಗಾಗಿ ಯಾರು ಪಶ್ಚಿಮಕ್ಕೆ ತಲೆಯನ್ನಿಟ್ಟು ಮಲ್ಕೋಬೇಡ್ರಿ ಸ್ನೇಹಿತರೆ. ಇನ್ನು ಉತ್ತರಕ್ಕೆ ತಲೆಯನ್ನು ಹಾಕಿ ಮಲಗಿದರೆ ದಕ್ಷಿಣಕ್ಕೆ ಕಾಲು ಚಾಚಿ ಮಲಗಿದಾಗುತ್ತೆ, ಪಿತೃದೇವತೆಗಳಿಗೂ ಕಾಲು ತೋರಿಸ್ದಂಗೆ ಆಗುತ್ತೆ, ಮತ್ತು ಯಮದೇವರಿಗೂ ಕಾಲು ತೋರಿಸ್ದಂಗೆ ಆಗುತ್ತೆ. ಹಾಗಾಗಿ ಅದು ನಮಗೆ ದೋಷವಾಗಿ ಪ್ರಾಪ್ತಿಯಾಗುತ್ತೆ. ಉತ್ತರಕ್ಕೆ ತಲೆಯನ್ನು ಇಟ್ಟು ಮಲಗೋದ್ರಿಂದ ಆರೋಗ್ಯದಲ್ಲಿ ತುಂಬ ಕೆಟ್ಟ ಪರಿಣಾಮ ಬೀರುತ್ತೆ.
ಆಮೇಲೆ ದುಷ್ಟ ಬುದ್ಧಿಗಳು ನಮಗೆ ಜಾಸ್ತಿ ಆಗುತ್ತೆ, ಬುದ್ಧಿಯ ಮೇಲೂ ಸಹ ಕೆಟ್ಟ ಪರಿಣಾಮವನ್ನು ಬೀರುತ್ತೆ. ಮತ್ತು ನೀವೆಲ್ಲ ಪುರಾಣಗಳಲ್ಲಿ ಕೇಳಿರ್ಬೋದು, ಗಣಪತಿಗೆ ಆನೆಯ ತಲೆಯನ್ನು ಇಟ್ಟಿದ್ದು ಅಂದರೆ ಶಿವನು ತಲೆಯನ್ನು ತರಲಿಕ್ಕೆ ಹೇಳಿದ್ದು, ಯಾರು ಉತ್ತರಕ್ಕೆ ತಲೆಯನ್ನು ಇಟ್ಟು ಮಲಗಿರ್ತಾರೋ ಅಂಥ ಅಂಥವರ ತಲೆಯನ್ನು ತನ್ನಿ ಅಂತ ಹೇಳಿರ್ತಾನೆ. ಹಾಗಾಗಿ ಉತ್ತರಕ್ಕೆ ಆನೆ ಮಲಗಿರುತ್ತೆ, ಆನೆಯ ತಲೆಯನ್ನು ತಂದು ಗಣಪತಿಗೆ ಇಡ್ತಾರೆ. ಹಾಗಾಗಿ ಉತ್ತರ ಅಂತಂದರೆ ಸ್ವಲ್ಪ ಆರೋಗ್ಯದ್ದು ತೊಂದರೆ ಬರುತ್ತೆ, ಆಯುಸ್ಸು ಸಹ ಕ್ಷೀಣ ಆಗುತ್ತೆ. ಹಾಗಾಗಿ ಯಾರು ಉತ್ತರಕ್ಕೆ ತಲೆಯನ್ನಿಟ್ಟು ಮಲಗಬಾರ್ದು ಅಂತ ಶಾಸ್ತ್ರಗಳು ತಿಳಿಸ್ಕೊಡ್ತವೆ ಸ್ನೇಹಿತರೆ. ಹೀಗೆ ಕೆಲವೊಂದು ರೀತಿ ನೀತಿಗಳನ್ನು, ನಿಯಮಗಳನ್ನು ನಾವು ತಿಳ್ಕೊಂಡು ದಿನನಿತ್ಯ ಜೀವನದಲ್ಲಿ ಅವುಗಳನ್ನು ನಾವು ಅಳವಡಿಸ್ಕೋಬೇಕು. ಇನ್ನು ಯಾರು ಮಂಚದ ಮೇಲೆ ಮಲಗ್ತಿರೋ, ಈಗಂತೂ ಎಲ್ಲರೂ ಕಾಟ್ಗಳನ್ನು ಹಾಕ್ಕೊಂಡು ಮಲ್ಕೊತೀರಿ. ಎದ್ದ ಮೇಲೆ ನೀಟಾಗಿ ಬೆಡ್ಶೀಟ್ಗಳನ್ನು ಮಡಚಿಟ್ಟು ಆ ಹಾಸಿಗೆಯನ್ನು ನೀಟಾಗಿ ಎಲ್ಲ ಧೂಳು ತೆಗೆದು ಕಸ ಗುಡಿಸಿ ಒರೆಸ್ಕೊಂಡು ನೆಲವನ್ನು ಮಂಚದ ಕೆಳಗಡೆ ಎಲ್ಲ ನೀಟಾಗಿ ಗೂಡಿಸಿ ಒರೆಸಿ ಕ್ಲೀನಾಗಿ ಇಟ್ಕೊಂಡು ಮಲ್ಕೋಬೇಕು ಅಂತ ಹೇಳ್ತಾರೆ ಸ್ನೇಹಿತರೆ. ಆಗಾಗ ಬೆಡ್ಶೀಟ್ಗಳನ್ನು ಚೇಂಜ್ ಮಾಡ್ತಾ ಇರಬೇಕು, ಪಿಲ್ಲೋ ಕವರ್ಸ್ನ ಚೇಂಜ್ ಮಾಡ್ತಾ ಇರಬೇಕು. ಇನ್ನು ಮಂಚದ ಕೆಳಗೆ ಯಾವುದೇ ರೀತಿಯ ಕಬ್ಬಿಣದ ವಸ್ತುಗಳನ್ನು ಇಡಬೇಡ್ರಿ. ಹಾಗೆಯೇ ಪೊರಕೆಗಳು, ಚಪ್ಪಲಿಗಳನ್ನು ಕೆಲವೊಬ್ಬರು ಬಿಟ್ಟು ಹಾಗೆ ಮಲಗ್ತೀರಾ, ಮನೆಗಳಲ್ಲಿ ಚಪ್ಪಲಿಯನ್ನು ಹಾಕ್ಕೊಂಡು ಓಡಾಡೋದು, ಇದೆಲ್ಲ ತುಂಬ ನೆಗೆಟಿವ್ ಎನರ್ಜಿಗಳನ್ನು ತರುತ್ತೆ ಸ್ನೇಹಿತರೆ. ಹಾಗಾಗಿ ಯಾರು ಚಪ್ಪಲಿಗಳನ್ನು, ಪೊರಕೆಗಳನ್ನು ಮಂಚದ ಕೆಳಗಡೆ ಇಡಬೇಡ್ರಿ. ಆದಷ್ಟು ಅಲ್ಲಿ ಯಾವ ವಸ್ತುಗಳನ್ನು ಇಡದೇ ಇದ್ರೇ ಉತ್ತಮ ಅಂತ ಹೇಳ್ತೀನಿ. ನಾವು ಮಲಗುವಂತಹ ಜಾಗದಲ್ಲಿ ಅದು ಯಾವಾಗಲೂ ಶುಭ್ರವಾಗಿ ಇರಬೇಕು. ಕೆಲವೊಂದು ನಿಯಮಗಳನ್ನು ನಾವು ತಿಳ್ಕೊಂಡು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡ್ರೆ ಯಾವುದೇ ರೀತಿಯ ಕಷ್ಟ ಕಾರ್ಪಣ್ಯಗಳು ಬರೋದಿಲ್ಲ. ನಾವು ಯೋಚನೆ ಮಾಡ್ತಾ ಇರ್ತೀವಿ, ಸಣ್ಣ ಸಣ್ಣದರಲ್ಲಿ ತಪ್ಪು ಮಾಡ್ಕೊಂಡಿರ್ತೀವಿ, ಗೊತ್ತಾಗಿರೋದಿಲ್ಲ ಏನಕ್ಕೆ ಕಷ್ಟ ಬರ್ತಾಯಿದೆ, ಯಾಕೆ ಹಿಂಗಾಗ್ತಾಯಿದೆ, ಆರೋಗ್ಯದ ಸಮಸ್ಯೆಗಳು ಯಾಕೆ ಬರ್ತಾಯಿದೆ, ಯಾಕೆ ಮನೆಯಲ್ಲಿ ಜಗಳಗಳು, ನೆಮ್ಮದಿ ಇರೋದಿಲ್ಲ ಯಾಕೆ ಅಂತಂದರೆ ಕೆಲವೊಂದು ನಾವು ಏನೋ ತಪ್ಪುಗಳನ್ನು ಮಾಡ್ತಾ ಇರ್ತೀವಿ, ಗೊತ್ತಿರೋದಿಲ್ಲ ಅಷ್ಟೇ. ಎಲ್ಲರೂ ತಿಳ್ಕೊಂಡು ಪಾಲನೆಯನ್ನು ಮಾಡಿರಿ, ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ರಿ ಅಂತ ಹೇಳ್ತೀನಿ. ಇದಿಷ್ಟು ಯಾವ ದಿಕ್ಕಿಗೆ ನಾವು ತಲೆಯನ್ನು ಹಾಕಿ ಮಲಗಬೇಕು ಅನ್ನೋದ್ರ ಬಗ್ಗೆ ನಿಮಗೆ ತಿಳಿಸ್ಕೊಟ್ಟೆ. ಎಲ್ಲರೂ ಪೂರ್ವ ಅಥವಾ ದಕ್ಷಿಣಕ್ಕೆ ತಲೆಯನ್ನು ಹಾಕಿ ಮಲಗೋದನ್ನು ಅಭ್ಯಾಸ ಮಾಡ್ಕೊಳ್ರಿ. ಸಾಧ್ಯವಾದಷ್ಟು ಪೂರ್ವಕ್ಕೆ ಮಲಗೋದೇ ತುಂಬ ಉತ್ತಮ. ಸ್ಥಳದ ಅಭಾವ ಇದೆ ಅಂತಂದರೆ ದಕ್ಷಿಣಕ್ಕೇನು ತಲೆ ಹಾಕಿ ಮಲ್ಕೋಬೋದು, ಏನೂ ತೊಂದರೆ ಇಲ್ಲ. ಇದಿಷ್ಟು ಮಲಗುವ ವಿಚಾರ ಆಯಿತು. ಇನ್ನು ಮುಂದಿನ ವಿಡಿಯೋದಲ್ಲಿ ಸ್ನೇಹಿತರೆ, ಯಾಕೆ ಮನೆಯಲ್ಲಿ ಯಾವಾಗಲೂ ಕಲಹಗಳು ಆಗ್ತಾ ಇರುತ್ತೆ, ಜಗಳಗಳಾಗ್ತಾ ಇರುತ್ತೆ, ನೆಮ್ಮದಿ ಇರೋದಿಲ್ಲ, ಕಣ್ಣೀರು ಹಾಕ್ತಾ ಇರ್ತಾರೆ, ಏನೋ ಒಂದು ತೊಂದರೆಗಳಂತೂ ಮನೆಯಲ್ಲಿ ಇದ್ದೇ ಇರುತ್ತೆ, ಕಿರಿಕಿರಿಗಳು, ಯಾಕೆ ಹೀಗಾಗ್ತಾ ಇದೆ, ಏನು ನಾವು ತಪ್ಪುಗಳನ್ನು ಮಾಡ್ತಾ ಇದ್ದೀವಿ, ಅದನ್ನೆಲ್ಲ ಸರಿ ಮಾಡ್ಕೊಳ್ಳೋಣಂತೆ. ನಾನು ಹೇಳ್ತೀನಿ ಯಾವ್ಯಾವ ತಪ್ಪುಗಳನ್ನು ನೀವು ಮಾಡಬೇಡ್ರಿ ಅಂತ, ಅದನ್ನು ಮಾಡೋದಕ್ಕೆ ಹೋಗಬೇಡ್ರಿ. ಮತ್ತೆ ಮುಂದಿನ ವೀಡಿಯೋದಲ್ಲಿ ಒಳ್ಳೆ ವಿಷಯದೊಟ್ಟಿಗೆ ಸಿಗ್ತೀನಿ.
ಹರೇ ಶ್ರೀನಿವಾಸ.